ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಇಂಗಳೇ ಫೌಂಡೇಶನ್ ಎವಿಎಸ್ ಎಸ್ ಮಂಡ್ಯ ತಾಲೂಕು ಶಾಖೆ ಹಾಗೂ ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘ ಇವರ ಆಶ್ರಯದಲ್ಲಿ ಎರಡ್ ಸಾವಿರದ ಐನೂರ ಅರವತ್ತೆಂಟನೇ ವೈಶಾಖ ಬುದ್ಧ ಪೂರ್ಣಿಮೆ ಕಾರ್ಯಕ್ರಮ ಮಂಡ್ಯ ನಗರ ಕರ್ನಾಟಕ ಸಂಘದ ಕೆವಿ ಶಂಕರೇಗೌಡ ಸಭಾಂಗಣದಲ್ಲಿ ನಡೆಯಿತು.
ಕ್ರೌರ್ಯದಿಂದ ಕರುಣೆಯೆಡೆಗೆ ತ್ಯಾಗದೆಡೆಗೆ ಮಾನವತೆಯ ಧಾತುವೆ ಮನವೇ ಮಾನವತೆಯ ಸ್ಫುರಿಸು ಸ್ಫುರಿಸು ಕಾರುಣ್ಯವೇ ನಮೋ ತಸ್ಮೈ ನಮೋ ಗುರುವೇ ಗುರುಮಾತೃವೇ ಗುರು ಪಿತೃವೇ ಸಚೇತನ ನಿಸರ್ಗವೇ.
ಅಭಿವೃದ್ಧಿ ಸಹಕಾರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡು ಸಾವಿರದ ಐನೂರ ಅರವತ್ತೆಂಟನೇ ಬೋಧಿರತ್ನ ಬಂತೇಜಿರವರು ನಳಂದ ಬುದ್ಧ ವಿಹಾರ ಟಿ ನರಸೀಪುರ ಇವರಿಗೆ.
ಹಾಗಾಗಿ ಇವರು ಮತ್ತು ಇವರ ಕುಟುಂಬದವರೆಲ್ಲರಿಗೂ ಶುಭವಾಗಲೆಂದು ಹಾರೈಸುತ್ತೇವೆ. ಜೈ ಭೀಮ್.
ಡಾಕ್ಟರ್ ಬಿ ಎಸ್ ಸೀತಾಲಕ್ಷ್ಮಿರವರು ಎಂ ಎಸ್ ಆಯುರ್ವೇದ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಇವರು ಸಿದ್ದಯ್ಯ ಮತ್ತು ದೇವಮ್ಮ ದಂಪತಿಯ ಪುತ್ರರು.
ಗ್ರಾಮದಲ್ಲಿ ಸರ್ವೆ ಸರ್ವೆ ಮಾಡಿ ಇಪ್ಪತ್ತು ದಿನದಲ್ಲಿ ಅವ್ರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡಿಸ್ತಾ ಇದ್ದಾರೆ. ಹಾಗಾಗಿ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಬಂಧುಗಳೇ, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನ್ಯಾಯಾಲಯಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು.
ಸುಮಾರು ತಿಂಗಳಿಂದ ಅದರಲ್ಲಿ ಒಂದು ಮನಸ್ಸೊಳಗೆ ಒಂದಿತ್ತು, ಮಾಡಬೇಕು ಮಾಡಬೇಕು ಅಂತೇಳಿ. ಅದನ್ನ ನಾನು ನನ್ನ ಹಲವಾರು ಸ್ನೇಹಿತರುಗಳ ಹತ್ರನೂ ಹೇಳಿದ್ದೆ. ನಮ್ಮ ಎಸ್ ಸಿ ಎಸ್ ಟಿ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿ ಲಿನ್ ಆಗಿರ್ಬೋದು, ನಾಗರಾಜ್ ಆಗಿರ್ಬೋದು ಹೇಳಿದ್ದೆ. ಬಟ್ ಅದನ್ನ ಯಾರಿಗೂ ಕೂಡ ಬಾಹ್ಯವಾಗಿ ನಾನು ವ್ಯಕ್ತಪಡಿಸಿರ್ಲಿಲ್ಲ. ಆವಾಗ ಆ ಮಧ್ಯ ಸಂದರ್ಭದಲ್ಲಿ ಏನಾಗ್ತಾ ಅಂತಂದ್ರೆ, ಈ ಒಂದು ನಾಲ್ಕು ತಿಂಗಳಿಂದ ನನಗೂ ಮತ್ತೆ ನಮ್ಮ ಕೃಷ್ಣಮೂರ್ತಿಯವ್ರಿಗೂ ಸಂಪರ್ಕ ಆಯ್ತು. ಸೊ ಅಂತ ಸಂದರ್ಭದಲ್ಲಿ ಅವ್ರು ಮಾಡ್ತಿದಂಥ ಕಾರ್ಯಗಳು, ಯಾವ ರೀತಿಲಾದ್ರೂ ಸಮಾಜಕ್ಕೆ ಏನಾದ್ರೂ ಮಾಡ್ಬೋದು, ಒಂದು ತಳಮಟ್ಟದಲ್ಲಿ ಹೋಗಿ ಏನಾದ್ರೂ ಮಾಡ್ಬೇಕು ಅನ್ನೋ ಒಂದು ಪರಿಸ್ಥಿತಿ ಬಂದ ಸಂದರ್ಭದಲ್ಲಿ ಈ ಬುದ್ಧ ಪೂರ್ಣಿಮೆ ಅನ್ನೋದು ನನಗೆ ತಲೆಗೆ ಬಂತು. ಈ ಬುದ್ಧ ಪೂರ್ಣಿಮೆ ಕಾರ್ಯಕ್ರಮ ಸ್ನೇಹಿತರು ನಂಬಲಿಕ್ಕಿಲ್ಲ, ಕೇವಲ ಹತ್ತು ನಿಮಿಷದಲ್ಲಿ ಡಿಸೈಡ್ ಆದಂತಹ ಕಾರ್ಯಕ್ರಮ. ನಾವು ಮತ್ತೆ ಎ ವಿ ಎಸ್ ಎಸ್ ನ ಸದಸ್ಯರುಗಳು ಒಂದು ಹೋಟೆಲ್ ಕಾಫಿ ಕುಡಿತಾ ಇರ್ಬೇಕಾದ್ರೆ ಇಂಥ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ವಿ. ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ಬುಕ್ಕಿಂಗು ಆಯ್ತು, ಆಲ್ ಬುಕ್ಕಿಂಗು ಆಯ್ತು. ಕೃಷ್ಣಮೂರ್ತಿ ಸರ್ನು ಇದು ಮಾಡಿದ್ವಿ, ಚಂದ್ರಹಾಸ ಸರ್ನು ಸಂಪರ್ಕಿಸಿದ್ವಿ, ಆರ್ ಮಹೇಶ್ ಅವ್ರು ನನಗೆ ಪರಿಚಯ ಇಲ್ಲ. ಆಮೇಲೆ ಕೃಷ್ಣಮೂರ್ತಿ ಸರಿಗೆ ಹೇಳಿದೆ, ಇಲ್ಲ ನಾನು ಹೇಳ್ತೀನಿ ಬಿಡಿ ಅಂತ ಹೇಳಿದ್ರು. ಕಾರ್ಯಕ್ರಮ ಕೇವಲ ಹತ್ತು ನಿಮಿಷಗಳು ಅಂದ್ರೆ ಬಾಬಾ ಸಾಹೇಬ್ರಲ್ಲಿ ಬಾಬಾ ಸಾಹೇಬ್ರನ್ನ ತಿಳಿಲಿಕ್ಕೆ ನಮಗೆ ತುಡಿತ ಹೇಗಿದೆ ಅನ್ನೋದನ್ನ ನಮ್ಗೆ ತಿಳಿಸುತ್ತೆ. ಸ್ನೇಹಿತರೆ, ಕಾರ್ಯಕ್ರಮ ಮಾಡೋದು ದೊಡ್ಡದಲ್ಲ, ಆದ್ರೆ ಕಾರ್ಯಕ್ರಮದಿಂದ ನಾವು ಏನ್ ತಗೊಂಡು ಹೋಗ್ತೀವಿ ಅನ್ನೋದು ಇಂಪಾರ್ಟೆಂಟ್. ಯಾಕಂದ್ರೆ ಸಾವಿರಾರು ಕಾರ್ಯಕ್ರಮಗಳಾಗ್ತವೆ. ಈಗ ಬುದ್ಧ ಪೂರ್ಣಿಮೆ ಸಂಬಂಧಪಟ್ಟಂತೆ ಇಲ್ಲ ಅಂತಂದ್ರೆ ಲಕ್ಷಾಂತರ ಕಾರ್ಯಕ್ರಮಗಳು. ಆದ್ರೆ ಈ ಒಂದು ಕಾರ್ಯಕ್ರಮಗಳಲ್ಲಿ ನಾವು ಈ ಜ್ಞಾನಿಗಳು, ವಿದ್ವಾಂಸರು ಹೇಳಿದಂತಹ ಒಂದು ಮಾತುಗಳನ್ನ ಕೇಳಿದಾಗ ನಾನು ನಾನು ವೈಯಕ್ತಿಕವಾಗಿ ತಗೊಂಡು ಹೋಗುವಂತ ಮೂರು ಅಂಶಗಳಂದ್ರೆ, ಒಂದು ಬುದ್ಧ ಅಂದ್ರೆ ಒಂದು ಪರಿಪೂರ್ಣ ಜ್ಞಾನದ ಒಂದು ಪ್ರತೀಕ. ಎರಡನೇದು, ಪ್ರಪಂಚದಲ್ಲಿರುವಂತಹ ಎಲ್ಲಾ ಸಮಸ್ಯೆಗಳಿಗೆ ಬುದ್ಧ ಮಾರ್ಗ ಒಂದು ಸೊಲ್ಯೂಷನ್. ಮೂರನೇದು, ನಮ್ಮ ಚಂದ್ರಹಾಸ್ ಸರ್ ಹೇಳಿದಾಗೆ ಅಂಬೇಡ್ಕರನ್ನ ತಿಳಿಯದ ಹೊರತು, ಅಧ್ಯಯನ ಮಾಡದ ಹೊರತು ಆ ವ್ಯಕ್ತಿ ಸಂಪೂರ್ಣ ವ್ಯಕ್ತಿತ್ವವನ್ನು ಅಥವಾ ಪರ್ಸನಾಲಿಟಿ ಡೆವಲಪ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ಮೂರು ಅಂಶಗಳನ್ನ ನಾವು ನಾನು ವೈಯಕ್ತಿಕವಾಗಿ ಈ ಕಾರ್ಯಕ್ರಮ ತಗೊಂಡೋಗಿ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಅಭೂತಪೂರ್ವ ಪೂರ್ವಕವಾದಂತಹ ಈ ನಿಮ್ಮ ಬೆಂಬಲಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ಅದರಲ್ಲೂ ಕೂಡ ಡಿಸೆಂಬರ್ ತಿಂಗಳಲ್ಲಿ ಒಂದು ರಾಜ್ಯ ಮಟ್ಟದ ಒಂದು ಮೂರು ದಿನಗಳ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ತೀವಿ, ಅದು ಬುದ್ಧನ ಕುರಿತಾಗೇನೆ. ಹಾಗೂ ಮುಂದಿನ ಎಲ್ಲಾ ಕಾರ್ಯಕ್ರಮಗಳು ತಮ್ಮೆಲ್ಲ ಸಹಕಾರ ಹೀಗೆ ಇರಲಿ ಅಂತೇಳಿ ನನ್ನ ನನ್ನ ಅಧ್ಯಕ್ಷ ಭಾಷಣ ಮುಗಿಸ್ತೀನಿ.
ಆದ್ರೂ ಅನೇಕ ಬಾರಿ ಅಂಬೇಡ್ಕರ್ ಜಯಂತಿಗಳಲ್ಲಿ, ಬುದ್ಧ ಜಯಂತಿಗಳಲ್ಲಿ ಹೆಚ್ಚು ಕಾರ್ಯಕ್ರಮಗಳು ಗಾಂಧಿ ಭವನ ಮತ್ತೆ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮಗಳಾಗಿದೆ. ಬಂದು ಅಟೆಂಡ್ ಮಾಡಿ ಹೋಗಿದ್ದೀನಿ. ಹೋದಂಥ ಸಂದರ್ಭದಲ್ಲಿ ಇನ್ನೂ ಏನಾದರೂ ಪ್ರತಿ ಸಂದರ್ಭದಲ್ಲಿ ಬಂದಾಗ ಏನಾದರೂ ಬದಲಾವಣೆ ಬೇಕು, ಇನ್ನು ಹೆಚ್ಚು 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 ಜನರಿಗೆ ತಲುಪಂತೆ ಆಗ್ಬೇಕಂತೇಳಿ ಹೇಳಿದ್ರೆ ಇವತ್ತು ನಿಜವಾಗ್ಲೂ ತೃಪ್ತಿದಾಯಕವಾಗಿ ಈ ಒಂದು ಕಾರ್ಯಕ್ರಮ ನೆರವೇರಿದ್ದಕ್ಕೆ ಇಂಗಳೇ ಫೌಂಡೇಶನ್, ಎ ವಿ ಎಸ್ ಎಸ್ ಜೊತೆಗೆ ವಿಶ್ವಜ್ಞಾನಿ ನೌಕರ ಸಂಘ, ಎಲ್ಲಕ್ಕಿಂತ ಮುಖ್ಯವಾಗಿ ಸಮಾಜ ಪರಿವರ್ತನಾ ಚಳವಳಿಗೆ ಧನ್ಯವಾದವನ್ನ ಬಹಳ ಆಭಾರಿಯಾಗಿ ಆ ಒಂದು ಚಿಂತನೆ ಒಗ್ಗೂಡಿಸಿ ಇವತ್ತು ನಮ್ಮನ್ನು ಧಮ್ಮದ ಕಡೆಗೆ ತರ್ತಾ ಇದೆ. ನಂತರದ ದಿನದಲ್ಲಿ ಬುದ್ಧ ಪೂರ್ಣಿಮೆ, ಬಾಬಾ ಸಾಹೇಬ್ ಜಯಂತಿಯಲ್ಲಿ ಒಂದು ಯೂನಿಫಾರ್ಮಿಟಿಯಾಗಿ ನೀವು ಒಂದು ಲಕ್ಷದ ರೇಷ್ಮೆ ಸೀರೆ ತಗೋತಿರೋ ಅಥವಾ ಹತ್ತು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ತಗೋತಿರೋ, ಒಳ್ಳೆ ಗೋಲ್ಡನ್ ಬಾರ್ಡ್ರು ಅಥವಾ ಮೆರೂನ್ ಬಾರ್ಡ್ರು ಅಥವಾ ನೀಲಿ ಬಾರ್ಡರ್ ಇರ್ತಕ್ಕಂಥ ಬಿಳಿ ಸಮವಸ್ತ್ರದಲ್ಲಿ ಈ ಮಹಾರಾಷ್ಟ್ರದಲ್ಲಿ ನಾಗ್ಪುರ ಚೈತ್ಯಭೂಮಿ ದೀಕ್ಷಾಭೂಮಿ ಸೇರೋ ರೀತಿಯಲ್ಲಿ ಒಂದು ಯೂನಿಫಾರ್ಮಿಟಿಯಾಗಿ ಸೇರಿದ್ರೆ ನಾವು ಯಾವುದೇ ಥೈಲ್ಯಾಂಡ್, ತೈವಾನ್ ಅಥವಾ ಕೊರಿಯಾಕ್ಕಿಂತನೂ ಕಡಿಮೆ ಇಲ್ಲದ ರೀತಿಯಲ್ಲಿ ಒಂದು ಕಾರ್ಯಕ್ರಮದ ವೈಭವ ಕಾಣುತ್ತೆ. ಅಂತ ವೈಭವಯುತವಾದಂಥ ಕಾರ್ಯಕ್ರಮವನ್ನ ಬರ್ತಕ್ಕಂಥ ದಿನಮಾನದಲ್ಲಿ ಮಾಡೋಣ. ಪುರುಷರು ಸಹ ವೈಟ್ ಅಂಡ್ ವೈಟ್ ಅಲ್ಲಿ ಜುಬ್ಬ ಪೈಜಾಮ ಅಥವಾ ಬಿಳಿ ಶರ್ಟ್, ಬಿಳಿ ಪ್ಯಾಂಟ್, ಬಿಳಿ ಪಂಚೆ, ಬಿಳಿ ಶರ್ಟ್ ಇದ್ರೂ ತಪ್ಪಿಲ್ಲ. ಒಂದು ದಿನ ಬಹಳ ಶುದ್ಧವಾದ ಬಟ್ಟೆಯಲ್ಲಿ ಜೊತೆಗೆ ನಮ್ಮ ಮನಸ್ಸನ್ನು ಶುದ್ಧೀಕರಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಾಗಿದೆ. ಯಾಕಂದ್ರೆ ಇಡೀ ಕರ್ನಾಟಕದಾದ್ಯಂತ ತಿರುಗಾಡ್ತಾ ಇದ್ದೇವೆ. ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ್, ಗುಲ್ಬರ್ಗ, ಬಿಜಾಪುರ, ಬೀದರ್ ಎಲ್ಲ ಕಡೆ ನಾವು ಬುದ್ಧರ ಬಗ್ಗೆ, ಬಾಬಾ ಸಾಹೇಬ್ ಬಗ್ಗೆ ಹೆಚ್ಚು ಹೆಚ್ಚು ಮಾತಾಡ್ತಿದ್ದೇವೆ. ಹೆಚ್ಚು ಹೆಚ್ಚು ಬಾಬಾ ಸಾಹೇಬ್ ಬಗ್ಗೆ ಚಿಂತನೆಯನ್ನ ಮಾಡ್ತಾ ಇದ್ದೇವೆ, ಬುದ್ಧರ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಆದ್ರೆ ಮನಸ್ಸುಗಳು ಮಾತ್ರ ಒಡಕಿದೆ ಒಡಕಿದೆ ಆ ಒಡಕನ್ನ ಒಗ್ಗೂಡಿಸ್ತಕ್ಕಂಥ, ಆ ಫ್ಯಾಕ್ಷನ್ನ ಒಂದು ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನ ಬುದ್ಧನ ಚಿಂತನೆಗಳನ್ನ ನಾವು ಮೈಗೂಡಿಸ್ಕೊಂಡದ್ದಾದ್ರೆ, ಅಳವಡಿಸ್ಕೊಂಡದ್ದಾದ್ರೆ ಪ್ರತಿಯೊಬ್ಬರಲ್ಲೂ ಕರುಣೆ, ಪ್ರೀತಿ, ಮೈತ್ರಿ ಇರ್ತಕ್ಕಂಥ ನಮ್ಮಲ್ಲಿ ಮೂಡುತ್ತೆ. ಯಾಕಂದ್ರೆ ತಥಾಗತ ಹೇಳ್ತಾರೆ, ನನಗೆ ಒಳ್ಳೇದಾಗ್ಲಿ, ನನ್ನ ತಂದೆ ತಾಯಿಗಳಿಗೆ ಒಳ್ಳೇದಾಗ್ಲಿ, ನನ್ನ ಗುರು ಹಿರಿಯರಿಗೆ ಒಳ್ಳೇದಾಗ್ಲಿ, ನನ್ನ ಸ್ನೇಹವರ್ಗಕ್ಕೆ ಒಳ್ಳೇದಾಗ್ಲಿ, ಜೊತೆಗೆ ನಮ್ಮ ಶತ್ರುಗಳು ಸಹ ಒಳ್ಳೇದಾಗ್ಲಿ. ಆದ್ರೆ ಶತ್ರುಗಳು ಸಹ ಒಳ್ಳೇದಾಗ್ಲಿ ಅಂತೇಳಿ ನಾವು ಅದನ್ನ ಭಾವನೆ, ಆ ಭಾವನೆಯನ್ನು ನಾವು ಬೆಳೆಸ್ಕೊತಾ ಹೋದಾಗ ನಮ್ಮ ಮಾನಸಿಕ ಸ್ಥಿತಿ ಸಹ ಉನ್ನತೀಕರಣಗೊಳ್ಳುತ್ತೆ. ನಮ್ಮ ನಮ್ಮನ್ನು ಕಂಡ್ರೆ ಯಾರಿಗೆ ದ್ವೇಷಭಾವ ಇರುತ್ತೋ ಅವರಲ್ಲೂ ಆ ಭಾವನೆ ಕಡಿಮೆ ಆಗುತ್ತೆ. ಅವ್ರ ಕಡಿಮೆ ಆಗುತ್ತೆ ಬಿಡುತ್ತೋ. ನಾನಿಲ್ಲಿ ಮೈತ್ರಿ ಧ್ಯಾನ ಮಾಡಿ ಅವನ ಎದುರು ಸಿಕ್ಕಿದಾಗ ನನ್ನ ಮುಖದಲ್ಲಿ ಒಂದು ಮುಗುಳ್ನಗೆ ಬರುತ್ತೆ, ಅದು ಬುದ್ಧನಿಗೆ. ಆ ನಸುನಗೆನೆ ಬುದ್ಧ. ಆ ಮುಗುಳ್ನಗೆ ಬರ್ತಂದ್ರೆ ನನ್ನಲ್ಲಿ ವೈರತ್ವ ಕಡಿಮೆ ಆಗಿದೆ ಅಂತೇಳಿ ನನಗೆ ಒಂದು ಆಲೋಚನೆ ನಡೀತಿದ್ದು. ಈಗ ಸುಮಾರು ಒಂದು ವರ್ಷದ ಹಿಂದಿನಿಂದ ಒಂದು ಚರ್ಚೆ ನಡೀತದೆ. ಆ ಧರ್ಮ ಸಂಗಮ ಅಂತೇಳಿ ಒಂದು ಕಡೆ ಎಲ್ಲ ಬುದ್ಧರ ಬಗ್ಗೆ, ಬಾಬಾ ಸಾಹೇಬ್ ಕೆಲಸ ಮಾಡ್ತಕ್ಕಂಥವ್ರನ್ನ ಸೇರಿಸಿ ಈ ಈದ್ ಮಿಲಾದಲ್ಲಿ ಮುಸಲ್ಮಾನರು ಏನೇ ಕಷ್ಟ ಏನೇ ಇದಾಗಿದ್ರು ಅದು ಅಟ್ಲೀಸ್ಟ್ ಕಥವನ್ನ ಕೊಡೋದಾಗಲಿ ಅಥವಾ ವೈಟ್ ಕಥವನ್ನ ಕೊಡೋ ಒಬ್ರಿಗೊಬ್ರು ಹಾಕಿ ಅಪ್ಕೊಳ್ತಕ್ಕಂಥ ಒಂದು ಒಂದು ಒಳ್ಳೆ ಕಾರ್ಯಕ್ರಮವನ್ನು ರೂಪಿಸಿ ಎಲ್ಲರೂ ಒಟ್ಟಾಗಿದ್ದೀವಿ, ಧರ್ಮದ ಒಂದು ಚಿಂತನೆಯಲ್ಲಿ ಇದ್ದೀವಿ ಅಂತಕ್ಕಂಥ ಒಂದು ಆಲೋಚನೆ ಮೂಡುತ್ತೆ. ಆದ್ರೆ ಒಂದು ಹತ್ತು ಸಾವಿರ ಜನರನ್ನ ಒಂದು ಸಿಟ್ಟಿಂಗ್ ಮಾಡಿ ಒಂದು ಧ್ಯಾನ ಮಾಡಿಸ್ತಕ್ಕಂಥ ಶಕ್ತಿ ಮಂಡ್ಯದಲ್ಲಿದೆ. ಒಂದು ಹತ್ತು ಸಾವಿರ ಜನ ಹಾಸನಲ್ಲಿ ಸೇರ್ಬೋದು, ಒಂದು ಹತ್ತು ಸಾವಿರ ಜನ ಮೈಸೂರಲ್ಲಿ, ಒಂದು ಹತ್ತು ಸಾವಿರ ಜನ ಚಾಮರಾಜನಗರದಲ್ಲಿ ಸೇರ್ಬೋದು. ಆದ್ರಿಂದ ಬುದ್ಧರ ಬಾಬಾ ಸಾಹೇಬರ ಚಿಂತನೆಗೆ ಕೃಷ್ಣಮೂರ್ತಿ ಸಾಹೇಬ್ ಹೇಳ್ತಾ ಇದ್ರು, ಇತ್ತೀಚಿನ ದಿನದಲ್ಲಿ ಹೆಚ್ಚು ಹೆಚ್ಚು ಪ್ರಚಾರ ಪ್ರಸಾರ ಪ್ರಚಲಿತ ವಿದ್ಯಮಾನದಲ್ಲಿ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಹೆಚ್ಚು ಪ್ರಚಾರ ನಡೀತಿರೋದ್ರಿಂದ ಎಲ್ಲ ಕಡೆ ಸಕ್ಸಸ್ಫುಲ್ ಆಗಿ ಕಾರ್ಯಕ್ರಮ ನಡೀತಾ ಇದೆ. ನಾನಾದ್ರೂ ಭಾವಿಸೋದು ಬುದ್ಧ ಮತ್ತೆ ಬಾಬಾ ಸಾಹೇಬರ ಚಿಂತನೆಗಳು ಮನೆಗೆ ಮತ್ತೆ ಮನಗಳಿಗೆ ತಲುಪಲಿ ಅಂತೇಳಿ, ಮನೆಗಳಿಗೆ ತಲುಪಬೇಕು, ಜೊತೆಗೆ ಮನಗಳಿಗೆ ತಲುಪಬೇಕು. ಇವತ್ತೇನ್ ಬಂದಿದ್ದೀರಿ ತಮ್ಮ ಮನಸ್ಸಿಗೆ ತಲುಪಬೇಕು. ಆ ಮನಸ್ಸಿಗೆ ತಲುಪದಂತ ವಿಚಾರ ಆಚಾರಗಳು ಮನೆಗೆ ತಲುಪದಂತ ಕೆಲಸ ಆಗಬೇಕು. ಹಂಗಾಗ್ಲ ಅಂದ್ರೆ ಏನ್ ಮಾಡ್ತೀವಿ ನಾವು ಅಂದ್ರೆ ಬುದ್ಧರಿಗೆ ಬಾಬಾ ಸಾಹೇಬರಿಗೆ ಅಭಿಮಾನಿಗಳಾಗ್ತೀವಿ ಹೊರತು ಅನುಯಾಯಿಗಳಾಗಲ್ಲ. ಬುದ್ಧರು ಸಹ ಅವರ ಅಭಿಮಾನಿಗಳನ್ನ ಬಯಸ್ಲಿಲ್ಲ, ಬಾಬಾ ಸಾಹೇಬ್ರ ಅಭಿಮಾನಿಗಳನ್ನ ಬಯಸ್ಲಿಲ್ಲ, ಅವರು ಬಯಸ್ತಂಥದ್ದು ಅನುಯಾಯಿಗಳನ್ನ. ನನ್ನಂತೆ ನೀವಾಗಿ ಇಡೀ ಜಗತ್ತಿನಲ್ಲೇ ಮೊಟ್ಟ ಮೊದಲಿಗೆ ನನ್ನಂತೆ ನೀವು ಆಗ್ಬೋದು ಅಂತೇಳಿ ಹೇಳಿದಂತ ಮೊಟ್ಟ ಮೊದಲ ಗುರು ಏನಾದ್ರು ಇದ್ರೆ ಅದು ಜಗತ್ತಿನಲ್ಲೇ ತಥಾಗತ ಬುದ್ಧರು ಮಾತ್ರ. ಯಾಕಂದ್ರೆ ಎಲ್ಲರೂ ಹೇಳ್ತೀನಂದ್ರೆ ನಾನು ಕೊನೆ ಪ್ರವಾದಿ, ನಾನು ದೇವ್ರ ಮಗ, ನಾ ದೇವ್ರ ಕೊನೆ ಪ್ರವಾದಿ, ನಾನೇ ದೇವರು, ನನ್ನಂತೆ ಇನ್ಯಾರು ಆಗಕ್ಕಾಗಲ್ಲ, ನಿಮ್ಗೆಲ್ಲ ಮುಕ್ತಿ ಬೇಕು ಅಂದ್ರೆ ನನ್ನ ಮುಖಾಂತರನೇ ಹೋಗ್ಬೇಕು, ನನ್ನಿಂದಲೇ ನೀವು ಮುಕ್ತಿ ಸಿಗ್ಬೇಕು ಹೊರತು ನೀವು ನೀವಾಗಿ ನೀವೇನು ಪ್ರಯತ್ನವನ್ನ ಮಾಡ್ಲಿಕ್ಕಾಗಿಲ್ಲ ಅಂತೇಳಿ. ಆದ್ರೆ ಬುದ್ಧ ಹೇಳದ್ದು ನಿಮ್ಮ ಮುಕ್ತಿಯನ್ನ ನೀವೇ ಕಂಡ್ಕೋಬಹುದು, ನಿಮ್ಮ ಒಂದು ಪರಿಶುದ್ಧ ಚಿತ್ತದಿಂದ ನೀವು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತೇಳಿ ಹೇಳಿದಂತ ಮೊಟ್ಟ ಮೊದಲ ಗುರು ಬುದ್ಧ. ಆ ಬುದ್ಧನನ್ನ ಮನ ಮತ್ತೆ ಮನಸ್ಸಲ್ಲಿ ಮತ್ತೆ ಮನೆಗಳಲ್ಲಿ ತುಂಬಿಕೊಳ್ಳೋದ್ರ ಮೂಲಕ ನಮ್ಮ ಇಡೀ ಕುಟುಂಬ ಅಥವಾ ವ್ಯಕ್ತಿ ಬದಲಾಗ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡುತ್ತೆ. ಆದ್ರೆ ನಿಜವಾಗ್ಲೂ ಬಾಬಾ ಸಾಹೇಬರ ಅವಿರತ ಶ್ರಮ ಹಾಗೂ ಬುದ್ಧನ ಒಂದು ಚಿಂತನೆಗಳು ಸಾರ್ಥಕತೆಯನ್ನ ಕಾಣುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಭಾವಿಸ್ತಾ ಈ ಬುದ್ಧ.